ಮುಂಚೆ ಎಲ್ಲ ನಾವು ಒಂದ್ ಹತ್ತಡಿ ಗುಂಡಿ ತೆಗಿಬೇಕು ಅಂತ ಅಂದ್ಕೊಂಡಿದ್ರೆ ಒಂದ್ ಲೀಟರ್ ಬೆವರೇ ಸುರಿಸ್ಬೇಕಾಗಿತ್ತು.
ನನ್ನ ಕೈಲಿ ಆಗೋದು ಇಲ್ಲ, ನಾ ಬರೋದು ಇಲ್ಲ.
ಆದ್ರೆ ಈಗ ನಿಮಗೆ ಒಂದ್ ಗಂಟೆನಲ್ಲಿ ಹತ್ತಡಿ ಅಲ್ಲ ಇಪ್ಪತ್ತೈದು ಮೂವತ್ತಡಿ ಬೇಕಾದ್ರೂ ತೆಗಿಬೋದು. ಸೊ ಅದೆಲ್ಲ ಯಾವ್ದ್ರಿಂದ ಸಾಧ್ಯ ಅಂದ್ರೆ ಜೆ ಸಿ ಬಿ ಇಟಾಚಿಗಳಿಂದ ಸಾಧ್ಯ.
ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಈಗ ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಾನು ಹೋಗ್ತಿರೋದು excon ಅಂತ ಎಕ್ಸಿಬಿಷನ್.
ನಮಗೆಲ್ಲ ಗೊತ್ತಾಗೋಯ್ತು.
ಮುಂಚೆ ಎಲ್ಲ ನಾವು ಚಿಕ್ಕ ಹುಡುಗರಲ್ಲಿ ಏನ್ ಮಾಡ್ತಾ ಇದ್ವಪ್ಪ ಅಂದ್ರೆ, ಯಾವ್ದಾದ್ರು ಒಂದು ಜೆ ಸಿ ಬಿ ಅಥವಾ ಇಟಾಚಿ ಕೆಲಸ ಮಾಡ್ತಾ ಇದೆ ಅಂದ್ರೆ ನಾವು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ.
ಆಕ್ಚುಲಿ ಜೆ ಸಿ ಬಿ Hitachi ಅನ್ನೋದು ಹೆಸರು ಮಾತ್ರ ನಮಗೆಲ್ಲರಿಗೂ ಗೊತ್ತು, ಬಟ್ ಅದು ಒಂದು ಕಂಪನಿಯ ನೇಮ್ಗಳಷ್ಟೇ. ಬಟ್ ಅದೇ ತರ ಮಷಿನ್ಗಳನ್ನ ಬೇಜಾನ್ ಬೇಜಾನ್ ಕಂಪನಿ ಹೆಸರಲ್ಲಿ ನಾವು ಈ ಎಕ್ಸಿಬಿಷನ್ ಅಲ್ಲಿ ನೋಡ್ಬೋದು.
ಆ, ಒಂದು ಇ ವಿ ಸ್ಕೂಟರ್ಗಳನ್ನ ನೋಡಿದೀವಿ, ಇ ವಿ ಕಾರ್ಗಳನ್ನ ನೋಡಿದೀವಿ. ಬಟ್ ನಿಮ್ಗೆ ಟ್ರ್ಯಾಕ್ಟರ್ ಗೊತ್ತಲ್ವಾ ನಿಮ್ಗೆ?
ಪಿಕ್ಚರ್ ಅಲ್ಲಿ ಏನ್ ಕಾಣಿಸ್ತಿದ್ಯಲ್ವಾ ಅದೇ ತರನೇ ಸರ್.
ಪಿಕ್ಚರ್ ಇದೆಯಲ್ಲ ಆ ಥರ. ಓಕೆ, ಇದು ಒಂದು ಜೆ ಸಿ ಬಿ ತರ ವರ್ಕ್ ಮಾಡ್ಬೋದು, ಲೆವೆಲ್ ಮಾಡ್ಲಿಕ್ಕೆ.
ಜೆ ಸಿ ಬಿ ತರ ವರ್ಕ್ ಮಾಡ್ಬೋದು ಎಲ್ಲದಕ್ಕೂ sir. Normal J C B ತರ ಹೆಂಗ್ ವರ್ಕ್ ಮಾಡ್ತೋ ಅದೇ ತರನೇ ವರ್ಕ್ ಮಾಡ್ಬೋದು ಸರ್.
ಗಾಬರಿ ಆಗ್ಬಿಟ್ರೆ.
ನಾರ್ಮಲ್ ಡೀಸೆಲ್ ಟ್ರ್ಯಾಕ್ಟರ್ ಯಾವ ತರ ವರ್ಕ್ ಮಾಡತ್ತಲ್ವಾ ಅದೇ ತರನೇ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ವರ್ಕ್ ಮಾಡ್ಬೋದು ಸರ್. ಒಂದ್ಸತಿ ಫುಲ್ ಚಾರ್ಜ್ ಮಾಡಿದ್ರೆ ಇದು ಸರ್ ಕಂಟಿನ್ಯೂಸ್ ಆಗಿ ಏಟ್ ಅವರ್ಸ್ ರನ್ ಮಾಡ್ಬೋದು. ಸೊ ಅಗ್ರಿಕಲ್ಚರ್ ಬೇಕಂದ್ರೆ ಯೂಸ್ ಆಗ್ಬೋದು. ಇವಾಗ ಕಲ್ಟಿವೇಶನ್ಸ್ ಎಲ್ಲ ಮಾಡ್ತಾರಲ್ವಾ, ಅವರಿಗೆಲ್ಲ ಯೂಸ್ ಆಗುತ್ತೆ. ಕೆಲವ್ರು ಅಂದ್ರೆ ಅಡಿಕೆ ತೋಟದಲ್ಲೆಲ್ಲ ಯೂಸ್ ಮಾಡಕ್ ಕೇಳಿದ್ರು, ಅವರೆಲ್ಲ ಯೂಸ್ ಮಾಡ್ಬೋದು. ಹೌದು.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಾವು ಎಲ್ಲಿ ಹೋಗ್ತಾ ಇದೀವಪ್ಪ ಅಂದ್ರೆ excon ಅಂತ ಎಕ್ಸಿಬಿಷನ್. ಸೊ ಇಲ್ಲಿ ಮಾದನಾಯಕನಹಳ್ಳಿನಲ್ಲಿ ನಡೀತಾ ಇದೆ. ಇಲ್ಲಿ ಹೋಗೋಣ, ಇಲ್ಲಿ ಯಾವ್ಯಾವ ತರದ್ದು ಮಷಿನ್ಸ್ ಬಂದಿದೆ, ಯಾವ್ಯಾವ ತರದ್ದು ಎಲೆಕ್ಟ್ರಿಕ್ ಎಕ್ವಿಪ್ಮೆಂಟ್ಸ್ ಬಂದಿದೆ, ಪ್ರತಿಯೊಂದು ತಿಳ್ಕೊಂತ ಹೋಗೋಣ. ಸೊ ಬನ್ನಿ ಆ excon ನ ನೋಡೋಣ ಹೇಗಿದೆ ಅಂತ. ಇಲ್ಲಿ ನೀವು ನೋಡ್ಬೋದು ಬೇಜಾನ್ ಜೆ ಸಿ ಬಿಗಳಿದೆ, ಬೇಜಾನ್ ಇಟಾಚಿಗಳಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಇಟಾಚಿಗಳಿದೆ. ಆಕ್ಚುಲಿ ನಾವು ಹೊರಗಡೆ ನೋಡಕ್ ಆಗದಿರೋದೆಲ್ಲ ನಾವು ಇಲ್ಲಿ ನೋಡ್ಬೋದು. ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರವರೆಗೂ ಎಲ್ಲ ತರದ್ದು ನೋಡಿ. ಇಲ್ಲಿ ನೋಡ್ತಾ ಇದ್ರಲ್ಲ ಬೇಜಾನ್ ಮತ್ತೆ ಕ್ರೇನ್ಗಳು, ದೊಡ್ಡ ದೊಡ್ಡ ಕ್ರೇನ್ಗಳು, ಆಕಾಶ ಮುಟ್ಟೋ ತರ ಇದೆಯೇನೋ ಅಂತ ಅನ್ಸುತ್ತೆ ಅಂತ ಕ್ರೇನ್ಗಳು ಸಹ ನೋಡ್ಬೋದು ಇಲ್ಲಿ. ಆ ಒಂಥರ ಅದ್ಭುತ, ಕಣ್ಣಿಗೆ ಒಂದು ಅದ್ಭುತವನ್ನೇ ನೋಡ್ಬೋದು. ಅದ್ರ ಜೊತೆಗೆ ನಾನು ಇವಾಗ ನಿಮ್ಗೆ ಮುನ್ ಮುಂದೆ ಹೇಳೋಕ್ ಹೊರಟಿರೋದು ಒಂದು ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್. ಸೊ ರೈತರ ಮಿತ್ರ ಅಂತಾನೆ ಹೇಳ್ಬೋದು. ಅಂತ ಒಂದು ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ನಿಮ್ಗೆ ಇವಾಗ ಹೇಳಲಿಕ್ಕೆ ಹೋಗ್ತಾ ಇದೀನಿ. ಬನ್ನಿ ನೋಡೋಣ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ಎಷ್ಟು, ಏನೆಲ್ಲ ಕೆಲಸ ಮಾಡ್ಬೋದು ಅದರಲ್ಲಿ, ಮತ್ತೆ ಎಷ್ಟು ಪ್ರೈಸ್ ಆಗುತ್ತೆ ಎಲ್ಲವನ್ನು ತಿಳ್ಕೊಂಡು ಹೋಗೋಣ.
ಸೊ ನಾವು ಬುಲ್ವರ್ಕ್ ಮೊಬಿಲಿಟಿ ಕಂಪನಿಯಿಂದ. ಸೊ ನಮ್ಮ ಕಂಪನಿ ಬಂದು ಬ್ಯಾಂಗ್ಳೂರಲ್ಲೇ ಇರೋದು, ನಾವು ಮೇಡ್ ಇನ್ ಇಂಡಿಯಾ.
Okay
ಸೊ ನಮ್ಮ ಫ್ಯಾಕ್ಟ್ರಿ ಬಂದು ಇಲ್ಲೇ ನೆಲಮಂಗ್ಲದಲ್ಲೇನೆ ಇರೋದು. ಸೊ ನಮ್ಮ ಪ್ರಾಡಕ್ಟ್ ಎಲ್ಲ ಬಂದು ಎಲೆಕ್ಟ್ರಿಕ್ ವೆಹಿಕಲ್ಸ್. ಸೊ ಫಸ್ಟ್ ನಮ್ಮ ಫ್ಲಾಗ್ಶಿಪ್ ಪ್ರಾಡಕ್ಟ್ ಅಂದ್ರೆ electric tractors. ಸೊ ಇದ್ರದ್ದು ಹೆಚ್ ಪಿ ಬಂದು ಇವಾಗ ತರ್ಟಿ ಫೈವ್ ಹೆಚ್ ಪಿ ಇದೆ.
okay
so ನಮ್ಮ ಹತ್ರ ತರ್ಟಿ ಫೈವ್ ಹೆಚ್ ಪಿ ಇಂದ ಫಿಫ್ಟಿ ಹೆಚ್ ಪಿನೂ ಇದೆ ಸರ್. ಸೊ ಇವಾಗ ಯಾವ್ದಾದ್ರು ಕಸ್ಟಮರ್ ಸಿಕ್ಸ್ಟಿ ಹೆಚ್ ಪಿ ಕೇಳಿದ್ರೆ ಸಿಕ್ಸ್ಟಿ ಹೆಚ್ ಪಿ ಕೂಡ ಪ್ರೊವೈಡ್ ಮಾಡ್ತೀವಿ. ಸೊ ಇದ್ರ ಇಂಪ್ಲಿಮೆಂಟ್ಸ್ ಏನಂದ್ರೆ ರೋಟೋವೇಟರ್ ಇಂಪ್ಲಿಮೆಂಟ್ಸ್, ಕಲ್ಟಿವೇಟರ್, ಟಿಲ್ಲಿಂಗ್ ಎಲ್ಲ ಇಂಪ್ಲಿಮೆಂಟ್ಸು ಇದೆ ಸರ್.
okay cultivate ಮಾಡ್ಬೋದು.
so ಎಲ್ಲದೂ ಮಾಡ್ಬೋದು sir.
ಏನೇನು ವರ್ಕ್ ಮಾಡ್ಬೋದು ಮೇಡಮ್ ಇದರಲ್ಲಿ?
Sir normal diesel tractor ಯಾವ ತರ ವರ್ಕ್ ಮಾಡತ್ತಲ್ವಾ, ಅದೇ ತರನೇ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ವರ್ಕ್ ಮಾಡ್ಬೋದು ಸರ್.
ಓಕೆ, ಹಾಂ,
ಅಂಡ್ ಇವನ್ ನಾವು ಇನ್ನೊಂದು ಫೀಚರ್ಸ್ ಏನ್ ಆಡ್ ಮಾಡ್ತಿದೀವಿ ಅಂದ್ರೆ ಫ್ರಂಟ್ ಬಕೆಟ್ ಕೂಡ ಆಡ್ ಮಾಡ್ತಿದೀವಿ. ಪಿಕ್ಚರ್ ಅಲ್ಲಿ ಏನ್ ಕಾಣಿಸ್ತಿದ್ಯಲ್ವಾ ಅದೇ ತರನೇ ಸರ್.
ಪಿಕ್ಚರ್ ಇದೆಯಲ್ಲ ಆ ಥರ. ಓಕೆ, ಹಾಂ, ಇದು ಒಂದು ಜೆ ಸಿ ಬಿ ಥರ ವರ್ಕ್ ಮಾಡ್ಬೋದು ಲೆವೆಲ್ ಮಾಡಲಿಕ್ಕೆ.
ಜೆ ಸಿ ಬಿ ತರ ವರ್ಕ್ ಮಾಡ್ಬೋದು ಎಲ್ಲದಕ್ಕೂ sir. Normal J C B ತರ ಹೆಂಗ್ ವರ್ಕ್ ಮಾಡ್ತೋ ಅದೇ ತರನೇ ವರ್ಕ್ ಮಾಡ್ಬೋದು
ಓಕೆ, ಒಂದ್ಸಲ ಫುಲ್ ಚಾರ್ಜ್ ಆದರೆ ಎಷ್ಟು ಹೊತ್ತು ಯೂಸ್ ಮಾಡ್ಬೋದು ಮೇಡಮ್?
ಸರ್.
ಎಷ್ಟು ಅವರ್?
ನಮ್ಮ ಹತ್ರ ಚಾರ್ಜಿಂಗ್ ಅಲ್ಲಿ ಎರಡು ಆಪ್ಷನ್ಸ್ ಇದೆ ಸರ್.
ಓಕೆ,
ಒಂದು ಸ್ಲೋ ಚಾರ್ಜಿಂಗ್ ಮತ್ತೆ ಫಾಸ್ಟ್ ಚಾರ್ಜಿಂಗ್ ಅಂತ. ಸ್ಲೋ ಚಾರ್ಜಿಂಗ್ ಅಂತ ಹೋದ್ರೆ ನೀವು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ಅಂತ ಹೇಳ್ಬೋದು.
ಹಾಂ ಹಾಂ
ಅದೇ ಫಾಸ್ಟ್ ಚಾರ್ಜಿಂಗ್ ಅಂತ ಹೋದ್ರೆ ಮಿನಿಮಮ್ ಒಂದು four to five hours.
Okay,
So ಆ ಫೀಚರ್ಸ್ ಅಲ್ಲಿ ಹೋದಾಗ ನೀವು zero to hundred percent charge ಮಾಡಿದ್ರೆ ಕಂಟಿನ್ಯೂಸ್ ಏಟ್ ಅವರ್ಸ್ ರನ್ ಮಾಡ್ಬೋದು.
ಅರ್ಥ ಆಯ್ತು.
ಮತ್ತೆ ಇನ್ನೊಂದು ಏನಂದ್ರೆ ಸರ್, ಅದ್ರಲ್ಲಿ ನಾವು ಪೆಡಲ್ ಇಟ್ಟಿದೀವಿ. ಆ ಪೆಡಲ್ ಜಸ್ಟ್
ಹಾಂ ಹಾಂ, ಇದು ಯಾವುದು ಮೇಡಮ್?
ಇಲ್ಲಿ ಈ ಕಡೆ ಪೆಡಲ್ ಇದೆ, ಆ ಕಡೆ ಆ ಪೆಡಲ್ ಜಸ್ಟ್ ನೀವು ಒನ್ ಟೈಮ್ ಹಿಂಗ್ ಪ್ರೆಸ್ ಮಾಡೋದಷ್ಟೇ.
ಓಕೆ, ಹಾಂ ಹಾಂ
ಅದು ಪ್ರೆಸ್ ಮಾಡಿ ಬಿಟ್ರೆ ನೀವು ಕಂಟಿನ್ಯೂಸ್ ಏಟ್ ಅವರ್ಸ್ ವರ್ಕ್ ಮಾಡ್ತಾನೆ ಇರ್ಬೋದು ಸರ್.
ಓಕೆ
ಲೈಕ್ ನೀವಂದ್ರೆ ಸ್ಟಾಪ್ ಮಾಡ್ಬೇಕಂತಾನೂ ಇಲ್ಲ, ಎಲ್ಲ ಕಂಟಿನ್ಯೂಸ್ ವರ್ಕ್ ಮಾಡ್ತಾ ಇರ್ಬೋದು.
ಓಕೆ
ಸೊ ಇದು ಬಂದು ಇಲ್ಲಿ ಇಟ್ಟಿರೋದು ನಾವು ಇವಾಗ ಪ್ರೋಟೋಟೈಪ್ ಅಲ್ಲಿ ಇಟ್ಟಿದ್ದೀವಿ.
ಓಕೆ, ಇದು ಜಸ್ಟ್ ಮಾಡೆಲ್ ಥರ ಅಷ್ಟೇ.
ಸೊ ನೆಕ್ಸ್ಟ್ ವರ್ಷನ್ ನಮ್ ಇದು ಮಾಡೆಲ್ ತರ ಇಟ್ಟಿದ್ದೀವಿ.
ಹಾಂ ಹಾಂ
ಸೊ ನೆಕ್ಸ್ಟ್ ವರ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು customers thirty five H P ಬೇಕಂದ್ರೆ thirty five H P, forty five H P ಬೇಕಂದ್ರೆ ಫೋರ್ಟಿ ಫೈವ್ ಎಚ್ ಪಿ.
Okay,
ಕೆಲವು ಕಸ್ಟಮರ್ಸ್ ಸಿಕ್ಸ್ಟಿ ಸಿಕ್ಸ್ಟಿ ಎಚ್ ಪಿನೂ ಕೇಳಿದವ್ರು ಇದ್ದಾರೆ, ಅದಕ್ಕೂ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಬರುತ್ತೆ ನೆಕ್ಸ್ಟ್.
ಹಾಂ ಹಾಂ ಓಕೆ, ನಿಮ್ಗೆ ಯಾವ್ದು ಬೇಕಾದ್ರೂ ಬುಕ್ ಮಾಡ್ಕೋಬೋದು.
ಯಾವ್ದು ಬೇಕು ಅದನ್ನ ಬುಕ್ ಮಾಡ್ಕೊಬೋದು ಸರ್.
ಇದು ಪ್ರೈಸ್ ಎಷ್ಟಾಗ್ಬೋದು ಮೇಡಮ್?
ಸೊ ಇವಾಗ ನಾವ್ ಇಟ್ಟಿರೋ ಪ್ರೈಸ್ ಫೋರ್ಟೀನ್ ಲ್ಯಾಕ್ ಅಂತ ಇಟ್ಟಿದೀವಿ. Because thirty five H ಪಿಗೆ ಫೋರ್ಟೀನ್ ಲ್ಯಾಕ್ ಇದೆ, ಒನ್ ಫೋರ್.
One four one four. Okay, ಓನ್ಲಿ ಜಸ್ಟ್ ಬಕೆಟ್ ಪ್ಲಸ್ ಇಷ್ಟು ಇಂಜಿನ್ ಅಷ್ಟೇ.
ಹೌದು. ಹಾ, ಬ್ಯಾಕು ಮತ್ತೆ ಇಂಪ್ಲಿಮೆಂಟ್ಸ್.
ಹಾಂ,
ನಾರ್ಮಲ್ ಡೀಸೆಲ್ ಟ್ರ್ಯಾಕ್ಟರ್ ಅಲ್ಲಿ ಯಾವ್ದ್ಯಾವ್ದೆಲ್ಲ ಇಂಪ್ಲಿಮೆಂಟ್ಸ್ ಬರುತ್ತೆ ಅಲ್ವಾ, ಎಲ್ಲ ಬರುತ್ತೆ ಸರ್.
ಟ್ರೈಲರ್ ಅದೆಲ್ಲ ಬರುತ್ತಾ?
ಟ್ರೈಲರ್ ಬರುತ್ತೆ, ಕಲ್ಟಿವೇಟರ್ ಬರುತ್ತೆ, ರೋಟೋವೇಟರ್ ಬರುತ್ತೆ, ಎಲ್ಲ ಇಂಪ್ಲಿಮೆಂಟ್ಸ್ ಬರುತ್ತೆ.
ಓಕೆ, ಎಲ್ಲ ಎಕ್ವಿಪ್ಮೆಂಟ್ಸ್ ಏನೇನಿದೆ ಅದೆಲ್ಲ ಬಂದು ನಿಮಗೆ ಫೋರ್ಟೀನ್ ಲ್ಯಾಕ್ ಚಾರ್ಜ್ ಮಾಡ್ತಾರೆ.
ಫೋರ್ಟೀನ್ ಲ್ಯಾಕ್ ಚಾರ್ಜ್ ಮಾಡ್ತೀವಿ.
ಯಾವುದು thirty five H P.
Thirty five H P sir. ಇದು ಬಂದು ಸ್ಕಿಡ್ ಸ್ಟೇರ್ ಲೋಡರ್ ಅಂತ ಸರ್.
Okay,
so ಇದು ಮಾಮೂಲಿ ಕನ್ಸ್ಟ್ರಕ್ಷನ್ಗೂ ಯೂಸ್ ಮಾಡ್ಬೋದು. ಕೆಲವರು ಮತ್ತೆ ಕಲ್ಟಿವೇಶನ್ಸ್ ಅಂತ ಕೇಳ್ತಾರೆ, ಅಡಿಕೆ ತೋಟ ಅದ್ರಲ್ಲೆಲ್ಲ.
ಹಾಂ ಹಾಂ
ಸೊ ಅದ್ರಲ್ಲೂ ಯೂಸ್ ಮಾಡ್ಬೋದು. ಇದು ಇದು ಫ್ರಂಟ್ ಬಕೆಟ್ ಕೆಪಾಸಿಟಿ ಬಂದು ತ್ರೀ ಹಂಡ್ರೆಡ್ ಕೆಜಿ ತನಕನೂ ಇದೆ.
ಹಾಂ
ಸೊ ಇದು ಹೈಟ್, ಡಂಪಿಂಗ್ ಹೈಟ್ ಬಂದು ಟೂ ಪಾಯಿಂಟ್ ತ್ರೀ ಮೀಟರ್ ತನಕನೂ ಹೋಗುತ್ತೆ ಸರ್ ಮಾಮೂಲಿ. ಸೊ ಇದ್ರ ಕಂಟ್ರೋಲ್ ಬಂದು ಜಾಯ್ಸ್ಟಿಕ್.
ಹಾಂ ಜಾಸ್ತಿ even J C B like.
ಇದು ನಾರ್ಮಲ್ ಹುಡುಗಿ, ಹಾ, ಜೆ ಸಿ ಬಿ ಅಲ್ಲಿ ಇರೋ ಥರನೇ. ಸೊ ನಾರ್ಮಲ್ ಹುಡುಗಿಯರು ಕೂಡ ಡ್ರೈವ್ ಮಾಡ್ಬೋದು ಸರ್. ಇಷ್ಟೋ ತನಕ ಹುಡುಗಿಯರು ಕೂತ್ಕೊಂಡೇ ಡೆಮೋ ಮಾಡ್ತಿದ್ರು ಇದನ್ನ. ಸೊ ಇದು ನಾರ್ಮಲ್. ಬಟ್ ಇನ್ನೊಂದು ಏನಂದ್ರೆ, ನಮ್ ಸ್ಕಿಡ್ ಸ್ಟೇರ್ ಲೋಡರ್ ಇಂಡಿಯಾದಲ್ಲೇ ಫಸ್ಟ್ ನಮ್ದು, like it's like what I was like India's first electric skid steer loader you can say. So this and ಇದ್ರ ಬ್ಯಾಟ್ರಿ ಕೆಪಾಸಿಟಿ ಬಂದು ರೈತರಿಗೆ ಅಂದ್ರೆ ಇದು ಮೋಸ್ಟ್ಲಿ ನಾವು ಮೇಡಿ ಮಾಡಿರೋದು ಕನ್ಸ್ಟ್ರಕ್ಷನ್ ಪರ್ಪಸ್ಸಿಗೋಸ್ಕರ.
ಇದು ರೈತರಿಗೆ ಯಾವ ರೀತಿ ಯೂಸ್ ಆಗುತ್ತೆ? ಕನ್ಸ್ಟ್ರಕ್ಷನ್ ಪರ್ಪಸ್ಗೆ. ಓಕೆ,
ಸೊ ಅಗ್ರಿಕಲ್ಚರ್ ಬೇಕಂದ್ರೆ ಯೂಸ್ ಆಗ್ಬೋದು. ಇವಾಗ ಕಲ್ಟಿವೇಶನ್ಸ್ ಎಲ್ಲ ಮಾಡ್ತಾರಲ್ವಾ, ಅವರಿಗೆಲ್ಲ ಯೂಸ್ ಆಗುತ್ತೆ. ಕೆಲವ್ರು ಅಂದ್ರೆ ಅಡಿಕೆ ತೋಟದಲ್ಲೆಲ್ಲ ಯೂಸ್ ಮಾಡಕ್ ಕೇಳಿದ್ರು, ಅವರೆಲ್ಲ ಯೂಸ್ ಮಾಡ್ಬೋದು.
ಹಾಂ ಯೂಸ್ ಮಾಡ್ಬೋದು.
ಹೌದು ಸರ್. ಇದು ಒಂದು ಮಿನಿ ವರ್ಷನ್ಸ್ ಆಫ್ ಟ್ರ್ಯಾಕ್ಟರ್ ಅಂತ ಹೇಳ್ಬೋದು ನೀವು.
ಓಕೆ,
ಯು ಜಿ ವಿ ಅಂತ ಕೇಳಿದ್ರೆ ಅನ್ಮ್ಯಾನ್ಡ್ ಗ್ರೌಂಡ್ ವೆಹಿಕಲ್ ಅಂತ.
ಹಾಂ ಹಾಂ
So multi utility, multi terrain purpose ಗೆ ಯೂಸ್ ಮಾಡ್ಬೋದು ಸರ್. ಇದ್ರದ್ದು ಕಿಲೋವ್ಯಾಟ್ ಬಂದು ಫೋರ್ಟೀನ್ ಕಿಲೋವ್ಯಾಟ್ ಅವರ್ ಇದೆ. ಸೊ ನೀವು ಒಂದ್ಸತಿ ಫುಲ್ ಚಾರ್ಜ್ ಮಾಡಿದ್ರೆ ಇದು ಸರ್ ಕಂಟಿನ್ಯೂಸ್ ಆಗಿ ಏಟ್ ಅವರ್ಸ್ ರನ್ ಮಾಡ್ಬೋದು.
ಹಾಂ ಹಾಂ Okay.
Continuous eight hours without stop work ಮಾಡ್ಬೋದು.
so ಆ ಥರ ಅಲ್ಲಿದೆಯಲ್ಲ ಡೆಮೋ.
ಹೌದು ಸರ್.
ಓಕೆ
ಸೊ ಅದ್ ಸೊ ಇದು ಕಂಟ್ರೋಲ್ ಬಂದು ಒಂದು ರಿಮೋಟ್ ಕಂಟ್ರೋಲ್ ಅಂತ ಇರುತ್ತೆ, ಇನ್ನೊಂದು ಟೆದರ್ಡ್ ಕಂಟ್ರೋಲ್ ಅಂತ ಇರುತ್ತೆ.
ಓಕೆ,
ಆಟೋನಮಸ್ ಕೆಪಾಬಿಲಿಟಿ ಕೂಡ ನಾವು ಹಾಕ್ತಿದೀವಿ.
ಹಾಂ
ಆಟೋನಮಸ್ ಕೆಪಾಬಿಲಿಟಿ ಹೆಂಗಂದ್ರೆ, ನೀವು ಮೊಬೈಲ್ ಅಲ್ಲಿ ಒಂದು ರೂಟ್ ತೋರ್ಸಿರ್ತೀರಾ. ಸೊ ಎಲ್ಲಿಗೆ ಹೋಗಿ ಎಷ್ಟು ಕೆಲಸ ಮಾಡ್ಬೇಕು, ಎಷ್ಟು ಟೈಮ್ ಟೈಮ್ ಇಡಬೇಕು, ಎಲ್ಲಿ ಬಂದು ಸ್ಟಾಪ್ ಆಗ್ಬೇಕು, ಎಲ್ಲದನ್ನು ನಾವು ಮೆನ್ಷನ್ ಮಾಡಿರ್ತೀವಿ, ಆಡ್ ಮಾಡಿರ್ಬೋದು. ಅಲ್ಲಿಗೆ ಬಂದು ಅದು ಸ್ಟಾಪ್ ಆಗುತ್ತೆ.
ನಿಂತ್ಕೊಂಡು ಮಾಡ್ಬೋದಾ ಅಥವಾ ಹಾಂ ಅಥವಾ ರಿಮೋಟಲ್ಲಿ ಬೇಕಾದ್ರೆ ವರ್ಕ್ ಮಾಡ್ಬೋದು.
ನಿಂತ್ಕೊಂಡು ಮಾಡ್ಬೋದು, ಕೂತ್ಕೊಂಡು ಮಾಡ್ಬೋದು, ಅವ್ರಿಗೆ ಇಷ್ಟ ಬಂದ ರಿಮೋಟ್ ಅಲ್ಲಿ ಬೇಕಾದ್ರೂ ವರ್ಕ್ ಮಾಡ್ಬೋದು.
ಇದು ಮೇಜರ್ ಆಗಿ ಯಾರಿಗೆ ಯೂಸ್ ಆಗುತ್ತೆ?
ಇದು ಅಗ್ರಿಕಲ್ಚರಿಗೂ ಯೂಸ್ ಆಗುತ್ತೆ, ಹಾರ್ಟಿಕಲ್ಚರ್ ಆ ತರ ಮಾಡೋರ್ಗು ಯೂಸ್ ಆಗುತ್ತೆ.
ಓಕೆ ಓಕೆ,
ಆಮೇಲೆ ಕನ್ಸ್ಟ್ರಕ್ಷನ್ ಬೇಕಂದ್ರೆ ಕನ್ಸ್ಟ್ರಕ್ಷನ್ ಅವರು ಯೂಸ್ ಮಾಡ್ಬೋದು. ಇದು ಎಲ್ಲದಕ್ಕೂ ಸರ್, ಎಲ್ಲಾ ಪರ್ಪಸ್ಸಿಗೂ ಯೂಸ್ ಆಗುವಂತ ವೆಹಿಕಲ್.
ಕನ್ಸ್ಟ್ರಕ್ಷನ್ ಯೂಸ್ ಮಾಡ್ಬೋದು.
ಸೊ ಇದು ಟೆದರ್ಡ್ ಕಂಟ್ರೋಲ್ ಅಂದ್ರೆ ಇದು ಜಸ್ಟ್ ಈ ತರ ಎಳಿಯೋದಷ್ಟೇ.
ಹಾಂ ಓಕೆ,
ಎಳೆದ್ರು ಕೂಡಲೇ ಇದು ನಮ್ ಹಿಂದೆ ಬರ್ತಾ ಇರತ್ತೆ.
ಹಾಂ ಹಾಂ ಹಾಂ
ಸೊ ಇದ್ರಲ್ಲಿ ಹಾಲೇಜ್ ಕೆಪಾಸಿಟಿ ಕೂಡ ಇದೆ ಸರ್. ಅಂದ್ರೆ ಇದ್ರ ಒಂದು ಒನ್ ಟು ಟೂ ಟನ್ಸ್ ತನಕ ಹಾಲೇಜ್ ಕೆಪಾಸಿಟಿ ಇದೆ ಇದ್ರಲ್ಲಿ. ಸೊ ಈ ಫ್ರಂಟ್ ಬಕೆಟ್ ಹಂಡ್ರೆಡ್ ಕೆಜಿನ ಎತ್ತಬಹುದು ಸರ್.
ಎತ್ಬೋದು. ಓಕೆ,
ಹಾ,
ಇದು ಪ್ರೈಸ್ ಎಷ್ಟಾಗ್ಬೋದು ಮೇಡಮ್?
ಸೊ ಇದ್ರ ಪ್ರೈಸ್ ಬಂದು ಇವಾಗ ಹತ್ತು ಲಕ್ಷ ಅಂತ ಇಟ್ಟಿದೀವಿ.
ಓಕೆ,
ಸೊ ಅದ್ರದ್ದು ಇವಾಗ ಹತ್ತೊಂಬತ್ತು ಲಕ್ಷ. ನಾವು
ಇದು ಬ್ಯಾಟ್ರಿ ಲೈಫೆಲ್ಲ ಎಷ್ಟು ವಾರಂಟಿ ಇದೆ? ಬ್ಯಾಟ್ರಿ ವಾರಂಟಿ ಮತ್ತೆ?
ಬ್ಯಾಟ್ರಿ ವಾರಂಟಿ ಬಂದು ನಾವು ಐದು ವರ್ಷ ಬ್ಯಾಟ್ರಿ ವಾರಂಟಿ ಕೊಡ್ತೀವಿ.
ಓಕೆ,
ಬ್ಯಾಟ್ರಿ ಲೈಫ್ ಬಂದು ಹತ್ತು ವರ್ಷ ಕೊಡ್ತೀವಿ ಸರ್.
ಹತ್ತು ವರ್ಷ ಇರುತ್ತೆ. ಹಾಂ
ಏಳರಿಂದ ಹತ್ತು ವರ್ಷ ಗ್ಯಾರಂಟಿಯಾಗಿ ಯೂಸ್ ಮಾಡ್ಬೋದು, ಏನು ಸಮಸ್ಯೆ ಬರಲ್ಲ, ಏನು ಬರಲ್ಲ.
ಓಕೆ,
ಆಮೇಲೆ ಸರ್ವಿಸ್ ಏನೇ ಇದ್ರು ನಾವೇ ಖುದ್ದಾಗಿ ಬಂದು ಸರ್ವಿಸ್ ಕೊಟ್ಟು ನೆಕ್ಸ್ಟ್ ಟೈಮ್ ಲೈಕ್ ಅದೇನು ತೊಂದರೆ ಆಗ್ದಂಗೆ ನೋಡ್ಕೊಂಡು ಮುಂದೆ ಲೈಕ್ ನೀವು ವರ್ಕ್ ಮಾಡ್ಬೋದು ಸರ್ ಅದರಲ್ಲಿ.
ಓಕೆ, ಇದ್ರ ಹೆಸರು ಹೇಳಿದ್ರಿ? ಹಾಂ,
ಸೊ ಇದ್ರ ಹೆಸರು ಬಂದು ವಾಮನ ಪ್ರೋ.
ವಾಮನ ಪ್ರೋ. ಓಕೆ.
ಒಂದ್ ವರ್ಷನ್ ಆದ್ರೆ ಇನ್ನೊಂದ್ ಬೇರೆ ವರ್ಷನ್ಸ್ ಇದೆ.
ಹ್ಞೂ
ವಿತೌಟ್ ಬಕೆಟು ಇದೆ ನಮ್ಮ ಹತ್ರ.
ಓಕೆ.
ಲೈಕ್ ಹಾಲೇಜ್ ಕೆಪಾಸಿಟಿಗೆ ಬೇಕಂದ್ರೆ ಅವ್ರು ಮಾತ್ರ ತಕೊಬೋದು.
ಅಲ್ಲಿ ಯೂಶಲಿ ಜಾಸ್ತಿ ಬಕೆಟ್ ಇದ್ದೇನೆ ಯೂಸ್ ಆಗೋದಲ್ಲ?
ಬಕೆಟ್ ಬೇಡ. ಹಾ, ಬಕೆಟ್ ಇಂದಾನೇ ಯೂಸ್ ಆಗುತ್ತೆ. Because agriculture ಅಲ್ಲೆಲ್ಲ ಬಕೆಟ್ ಯೂಸ್ ಆಗುತ್ತೆ, ಹಾಲೇಜ್ ಕೆಪಾಸಿಟಿನೂ ಯೂಸ್ ಆಗುತ್ತಲ್ವಾ, ಅದಕ್ಕೋಸ್ಕರನೇ.
ಹಾಂ ಹಾಂ
ಪ್ರೈಸ್ ಬಂದು nineteen lakh sir, nineteen lakh.
nineteen lakh. Okay, so ಇವೆರಡೂ ಕಂಪೇರ್ ಮಾಡಿದ್ರೆ ಅದೇ ಕಡಿಮೆ ಇದೆಯಲ್ಲ, ಫೋರ್ಟೀನ್ ಲ್ಯಾಕ್.
ಹಾ, ಅದು ಕಡಿಮೆ ಇದೆ because ಅದು ಪ್ರೋಟೋಟೈಪ್ ಅಲ್ಲಿ thirty five H P sir ಇವಾಗ ಅದಿರೋದು.
ಹಾಂ ಹಾಂ ಹಾಂ
ಸೊ ಅದ್ರ ಹೆಚ್ ಪಿ ಜಾಸ್ತಿ ಆದಂಗೂ ಸ್ವಲ್ಪ ಪ್ರೈಸ್ ವೇರಿಯೇಷನ್ಸ್ ಆಗ್ತಾ ಇರುತ್ತೆ ನಿಮ್ಗೆ.
ಈಗ ಟ್ರ್ಯಾಕ್ಟರ್ ಪರ್ಪಸ್ ಏನಿದೆಯೋ ಅದೇ ಯೂಸ್ ಮಾಡ್ಬೋದು, ಪ್ಲಸ್ ಅದ್ರ ಜೊತೆ with J C B purpose ಮುಂದ್ಗಡೆ ಬಕೆಟ್ ಎಲ್ಲ ಸಿಗುತ್ತೆ.
ಮುಂದ್ಗಡೆ ಬಕೆಟ್ ಮತ್ತೆ ಬ್ಯಾಕ್ ಹೋನು ಸಿಗುತ್ತೆ. ಬ್ಯಾಕ್ ಹೋ ಕೂಡ.
ಓಕೆ.
ಸೊ ಅದ್ರ ಟ್ರೈಲರ್ ಕೆಪಾಸಿಟಿ ಕೂಡ ಫೋರ್ ಟು ಫೈವ್ ಟನ್ಸ್ ತನಕ ಆರಾಮಾಗಿ ಹೋಗ್ಬೋದು ಸರ್.
ಹಾಂ ಓಕೆ.
ಆರಾಮಾಗಿ trailer capacity four to five tons ಇದೆ.
ಹಾಂ ಹಾಂ ಓಕೆ.
ನೆಕ್ಸ್ಟ್ ನಮ್ ಕಂಪನಿ ಬಂದು ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಇರೋದು, ನಮ್ ಫ್ಯಾಕ್ಟ್ರಿ ಬಂದು ನೆಲಮಂಗ್ಲದಲ್ಲಿರೋದು ಸರ್.
ಮೇಡಮ್, ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ರೂ ಪ್ರಾಡಕ್ಟ್ ಸಪ್ಲೈ ಮಾಡ್ತೀರಾ ಅಥವಾ ಬ್ರಾಂಚಸ್ ಏನಾದರೂ ಇದೆಯಾ ನಿಮ್ ಬೇರೆ ಕಡೆ ಎಲ್ಲ?
ಹೌದು ಸರ್, ನಾವ್ ಇನ್ನ ಬ್ರಾಂಚಸ್ ಅಂತ ಹೋಗಿಲ್ಲ, ನೆಕ್ಸ್ಟ್ ಮುಂದೆ ಮುಂದೆ ಬ್ರಾಂಚಸ್ ಅಂತ ಬರುತ್ತೆ ಸರ್.
ಓಕೆ.
ಸೊ ಇವಾಗ ನಾವು ಆಲ್ ಓವರ್ ಇಂಡಿಯಾ ಎಲ್ಲೇ ನಮ್ಗೆ ಬುಕ್ಕಿಂಗ್ ಅಂತ ಬಂದ್ರು ನಾವ್ ಅಲ್ಲಿಗೆ ಖುದ್ದಾಗಿ ಹೋಗಿ ಅವ್ರಿಗೆ ಫಸ್ಟ್ ಟ್ರೈನಿಂಗ್ ಅಂತ ಕೊಟ್ಟು ನೆಕ್ಸ್ಟ್ ನಾವು ಡೆಲಿವರಿ ಮಾಡ್ತೀವಿ ಸರ್.
ಸಪೋಸ್ ಈಗ ಎಲ್ಲೋ ಚಿಕ್ಕಮಗಳೂರು, ದಾವಣಗೆರೆ ಆ ಕಡೆಯಿಂದ ಬುಕ್ ಮಾಡ್ತಾರೆ, ಸೊ ಅಲ್ಲಿಗೂ ಸಪ್ಲೈ ಕೊಡ್ತೀರಾ ಅಂದ್ರೆ ಪ್ರಾಡಕ್ಟ್?
ಅಲ್ಲಿಗೂ ಸಪ್ಲೈ ಕೊಡ್ತೀವಿ ಸರ್. ಎಲ್ಲೇ ಇದ್ರು ನಾವೇ ಅದನ್ನ ಡೆಲಿವರಿ ಮಾಡಿ ಖುದ್ದಾಗಿ ಟ್ರೈನಿಂಗ್ ಅಂತ ಕೊಟ್ಟು ನೆಕ್ಸ್ಟ್ ಅವ್ರಿಗೆ ಇದು ಲೈಕ್ ನಮ್ ಮೆಷಿನ್ಸ್ ಒಪ್ಸಿ ಬರ್ತೀವಿ ಸರ್.
ಮತ್ತೆ ಅಕಸ್ಮಾತ್ ಸರ್ವಿಸ್ ಎಲ್ಲ ಹೇಗೆ? ಸಪೋಸ್ ಈಗ ಎಲ್ಲೋ ದೂರದವರು ತಗೊಂಡಿರ್ತಾರೆ, ಪರ್ಚೇಸ್ ಮಾಡ್ತಾರೆ, ಸೊ ಅವ್ರು ಸರ್ವಿಸ್ ಮಾಡಿಸ್ಬೇಕು ಅಂದ್ರೆ ಯಾವ ತರ ಮಾಡಿಸ್ಬೇಕು?
ಸೊ ಎಲ್ಲಾದ್ರೂ ಸರ್ವಿಸ್ ಅಂತ ಬಂದ್ರೆ ನಾವೇ ಖುದ್ದಾಗಿ ಅಲ್ಲಿಗೆ ಹೋಗಿ ಅವ್ರಿಗೆ ಸರ್ವಿಸ್ ಕೊಟ್ಟು ವಾಪಸ್ ಬರ್ತೀವಿ ಸರ್. ಸರ್ವಿಸ್ ನಮ್ ಕಡೆಯಿಂದಾನೇ ಇರುತ್ತೆ.
ಎಷ್ಟು ದಿನ ಫ್ರೀ ಸರ್ವಿಸ್ ಇರುತ್ತೆ? ಮೀನ್ಸ್ ಅದಾದ್ಮೇಲೆ ಪೇಯ್ಡ್ ಸರ್ವಿಸ್ ಯಾವಾಗ?
ಸೊ ಇದು ನಮ್ ಬ್ಯಾಟ್ರಿ ಲೈಫ್ ಬಂದು ನಿಮ್ ಫೈವ್ ಇಯರ್ಸ್ ತನಕ ಇರುತ್ತೆ. ವಾರಂಟಿ ಬಂದು ಫೈವ್ ಇಯರ್ಸ್ ತನಕ ಇರುತ್ತೆ. ಬ್ಯಾಟ್ರಿ ಲೈಫ್ ಬಂದು ಏಳರಿಂದ ಹತ್ತು ವರ್ಷದ ತನಕ ಇರುತ್ತೆ. ಸೊ ಅಲ್ಲಿ ತನಕ ಫೈವ್ ಇಯರ್ಸ್ ತನಕ ಏನು ವಾರಂಟಿ ಇರುತ್ತೆ ಸರ್. ಅಲ್ಲಿ ತನಕ ಏನು ನೀವು ಲೈಕ್ ದುಡ್ಡು ಕೊಡೋದಾಗ್ಲಿ ಏನು ಬೇಡ, ನಾವು ಕನ್ಫರ್ಮ್ ಕನ್ಫರ್ಮೇಶನ್ ಇರುತ್ತೆ ನಿಮ್ಗೆ ಅಲ್ಲಿ ತನಕ.
ಓಕೆ.
ಇನ್ಫಾರ್ಮೇಶನ್ ಅಂಡ್ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ Public Choice Kannada YouTube channel subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.